ಅವ ಸ್ವಾಮಿ ಪುರಾಣ ಹೇಳ್ಕೊತ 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 ಹೋಗಿ ನಿಂದ್ರಿಸಿ ಏನ್ ಹೇಳ್ದ,
ಏನು ಹೇಳಿದ್ರಿಪ್ಪ?
ಅಯ್ಯ ಹಚೆ ಅಂದತ್ತವ.
ಹಚ್ಚೆ ಅಂದ್ರೆ ಜುಮಿಕೆ ಅಂದಂಗ.
ಅಯ್ ಹಚೆ ಅಂದತ್ತ.
ಹೌದು.
ಆ ಸ್ವಲ್ಪ ನಿಂದ್ರಿಸಿ ಪುರಾಣ ಅಂದ್ರತ್ತ ನಮ್ಗೆ ಹಿರಿಯರು.
ಹಾ, ಯಾಕ್ರಿಪ್ಪ?
ಯಾಕ ಪುರಾಣ ಹೇಳ್ಕೊತ ಹೋಗೋ ಸಂದರ್ಭದಲ್ಲಿ ನಿಂದ್ರಿಸಿ ಹಚೆ ಅತ್ತ ಯಾಕಂದ್ರಿ ಅಂತ ಕೇಳಿದ್ರು.
ಹೌದೌದು. ಅವಾಗೇನೆ ಏನಂದ್ರಿಪ್ಪ ಸ್ವಾಮಿಗಳು?
ಅವ ಸ್ವಾಮಿ ಅಂದತ್ತ, ನಿಮಗೇನು ಗೊತ್ತದು, ಶ್ರೀಶೈಲ ಮಲ್ಲಿಕಾರ್ಜುನ ಮಠದೊಳಗ ನಾಯಿ ಅನ್ನಕ್ಕೆ ಬಾಯಿ ಹಾಕ್ಲಿಕತ್ತದ,
ಅದಕ್ಕೆ ಹಚ್ಚೆ ಅಂದೇನೆ.
ಅದಕ್ಕೆ ಹಚೆ ಹತ್ತ ಹೊಡೆದಿನಿ ಅಂದತ್ತ. ನಮ್ಮ ಕುರ್ನಳ್ಳಿ ಗ್ರಾಮದವರು ಗಂಡ್ಮಕ್ಳೆಲ್ಲಾರು ಗಾಬರಾದ್ರು.
ಹೌದು, ಎಂತ ಶರಣ ನಮ್ಮೂರು.
ಇಂಥ ಶರಣ ಇಂಥ ಸ್ವಾಮಿ ನಮ್ಮೂರಾಗ ಬಂದಾನಂದ್ರ ನಮ್ಮದು ಊರಿನ ಪೂರ್ವ ಪುಣ್ಯ.
ಹೌದು, ಆಟ.
ಇಲ್ಲಿದ ಶ್ರೀಶೈಲದಾಗ ನಾಯಿ ಅನ್ನ ತಿನ್ನೋದು ಕಾಣ್ತದಂದ್ರ ಬಹಳ ದೊಡ್ಡ ಸ್ವಾಮಿಯಪ್ಪ ತಿಳ್ಕೊಂಡು ಸಾವಿರ ರೂಪಾಯಿ ಹತ್ತು ಸಾವಿರ ಬಂಗಾರ ಬೆಳ್ಳಿ ಎಲ್ಲಾನು ಕಂಡಪಟ್ಟಿ ರೊಕ್ಕ ಮಾಡಿದ್ರತ್ತ ಮುತ್ತಾಗ ಸ್ವಾಮಿಗೆ.
ಹೌದು ಹೌದು. ಏನು ಮುತ್ಯಾಗ? ಹ, ಪುರಾಣ ಹೇಳು ಮುತ್ಯಾಗ.
ಹಾ, ಮತ್ತ ಮರುದಿನ ಪುರಾಣ ನಡೀತ ಯಥಾ ಪ್ರಕಾರ ಮತ್ತ ಪುರಾಣ ಬಂದ್ ಮಾಡಿಸಿ ಹೇ ಹುಷಿ ಅಂದತ್ತವತ್ತ.
ಹೌದು. ಹೌದು. ಏನೋ ಒಂದಿನ ಹಚ್ಚೆ ಅಂದಾನ, ಒಂದಿನ ಹುಸಿ ಅಂದಾನ.
ಹುಷಿ ಅಂದ, ನಿನ್ನೆ ಹಚ್ಚೆ ಅಂದಿರಿ, ಇವತ್ತು ಹುಷಿ ಹತ್ತಿ ಯಾಕಂದ್ರಿ?
ಮತ್ತ ಅವಾಗ ಹೌದು ಅಂತ ಹೇಳಿ ಜನರು ಕೇಳಿದಾಗ ಅವಾಗ ಏನ್ ಹೇಳಿದ್ರಿಪ್ಪ?
ಮತ್ತೆ ಕೇಳದ ಕೂಡಲೇ ಸ್ವಾಮಿ ಅಂದತ್ತ, ಏ ಕಾಶಿ ರಾಮೇಶ್ವರದೊಳಗ ದೀಪ ಹಚ್ಚಿರ್ತಕ್ಕಂಥ ದೀಪದ ಬತ್ತಿ
ಏನತ್ತ? ಹೌದು, ಏನು ಜಗಳಕತ್ತಾದ?
ಬೆಕ್ಕ ಜಗಲಕತ್ತದ, ಅದಕ್ಕೆ ಹುಷಿ ಆತ ಹೊಡೆದಿನೋ ಅಂದತ್ತ ಸ್ವಾಮಿ.
ಹೌದು ಹೌದು,
ಎಂತ ಸ್ವಾಮಿ ಇರೇ ಬಂದಪ್ಪ ನಮ್ಮ ಕೊರ್ನಳ್ಳಿ ಗ್ರಾಮಕ್ಕ ತಿಳ್ಕೊಂಡ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಸಾಕಟ್ಟು ಸುರಿ ಬಿಟ್ರು.
ದೊಡ್ಡ ಶರಣಪ್ಪ. ಹೌದು.
ಹಿಂಗ ಹೆಂಗ ಕೂತಾರ ನಮ್ಮ ತಾಯಂದಿರ ಕುರ್ನಳ್ಳಿ ಅವರು ತಡ ದಂಡಿ ಕೂತಿದ್ರು. ಒಬ್ಬಕ್ಕಿ ಹೆಣ್ಣು ಮಗಳಿಗೆ ಸಿಟ್ಟು ಬತ್ತು.
ಏನೋ ಇಲ್ಲಿ ಹಂಗ ಚಸ್ಮಾ ಹಾಕೊಂಡ್ ಕೂತಾಳ ನಮ್ಮವ್ವ ಅಂತಕಿ ಸಿಟ್ಟು ಬಂತು. ಹೌದೌದು. ಮತ್ತ ಹಾ ಹಾ
ಏಯ್ ಹುಚ್ಚ, ಚಸ್ಮಾ ಹಾಕೊಂಡ್ ಕೂತಾಳ ನಮ್ಮವ್ವಲ್ಲ ಸಿಟ್ಟು ಬತ್ತತ್ತಿದಿ.
ಹೌದು.
ಅವ್ರ ತಾಡೆ ಮಂದಿ ಕುಂದಿರ್ಲಿ, ಗದ್ದರಿಗೆ ಭಾಗ್ಯವಂತಿ ಕೂತಂಗಾಗ್ಯದವ್ರು ಅವ್ವಾರು.
ಹಾ, ಕುಂದಿರ್ಲಿ. ಹೌದು, ಏನೋ ಅವ್ವಾರು ಗತ್ತರಿಗೆ ಭಾಗ್ಯವತಿ ಹೆಂಗ್ ಕೊಡ್ತಾಳೇನ್ರಿ ಚಸ್ಮಾ ಹಾಕೊಂಡು?
ಅದು ಒಂದೇ ಗತ್ತರಿಗೆ ಭಾಗ್ಯವಂತಿ ಕೂತಂಗಾಗ್ಯದ ಇರ್ಲಿ.
ಹಾ
ಅದಕ್ಕೆ ಒಬ್ಬಕ್ಕೆ ತಾಯಿಗೆ ಜನಸಂಖ್ಯೆ ಹೆಣ್ಣು ಮಕ್ಕಳದೊಳಗೆ ಸಿಟ್ಟು ಬತ್ತು.
ಹೌದು,
ಈ ಸ್ವಾಮಿಗೆ ಸಿರಿಸೈಲದಂದು ಕಾಣಕತ್ಯಾದ ಮತ್ತ ಕಾಶಿ ರಾಮೇಶ್ವರದಂದು ಕಾಣಕತ್ಯಾದ.
ಕಾಣ್ಲಕತ್ತಾದ.
ಇವಾಗ ಮುಂಜಾನೆ ನಮ್ಮ ಮನೆಗೆ ಭಿನ್ನ ಹೇಳಿದ್ರಾಯ್ತ ತಿಳ್ಕೊಂಡ ನಮ್ಮ ಅವ್ವ ತಾಯಿ ಎಲ್ಲಾ ಪುರಾಣ ಮಂಗಲ ಆಯ್ತು.
ಏನ್ ಮಾಡಿದ್ರಿಪ್ಪ?
ಸ್ವಾಮಿ ಬಲ್ಲಿ ಹೋಗ್ಯಪ್ಪ ತಂದೆ, ನನ್ನ ಮನೆಗೆ ನಾಳೆಗೆ ಭಿನ್ನಕ್ಕಿಟ್ಟುಕೊಟ್ಟಿನಿ, ಊಟಕ್ಕೆ ಬರಬೇಕು.
ಹಾ ಹೌದು ಅಂತೇಳಿ ಹೇಳಿದಾಗ
ಸ್ವಾಮಿಗಳು ನೀವೊಬ್ರು ತಬಲಾಜಿ ಗವಾಯಿ ಮೂರು ಮಂದಿ ನಮ್ಮ ಮನೆಗೆ ಭಿನ್ನಕ್ಕೆ ಬರ್ಬೇಕಂದ್ರೆ ಯಾಕೆ ಹೋಲಕ್ಕ ತಾಯಿ ಅಂತ ಹೇಳಿ ತಾಯಿಗೆ ಮಾತು ಕೊಟ್ಟ.
ಹೌದು ಹೌದು ಹಾ ಹಾ
ಮುಂಜಾನೆ ನಸಿಕಿನಾಗ ಎದ್ದ ತಾಯಿ ಜಾಮ ಜಳಕನ್ನ ಮಾಡಿ ನೇಮನಿಷ್ಠೆಯನ್ನ ಮಾಡಿ ಆ ತನ್ನ ಮಡಿಗಳನ್ನ ಉಟ್ಟುಕೊಂಡ ಮನಿ ಮಾರನ್ನ ಸಾರಿಸಿ ಆ ಹೂ ಬ್ಯಾಳಿ ಹಾಕಿ ಬೆಲ್ಲ ಹಾಕಿ ಅದ ಹೂರ್ಣ ಅರ್ಧ ಕಡುಬು ಮಾಡ್ಲಕತ್ತಳು.
ಮಾಡಿ ಉಟ್ಟುಕೊಂಡ. ಹೌದು ಹೌದು
ಸ್ವಾಮಿಗಳು ಬರ್ತಾರ ತಿಳ್ಕೊಂಡು.
ಹಾ ಮಾಸ್ತರ, ನಾವೊಂದು ಮಾತು ಕೇಳ್ತೀನಿ ನಿನಗೆ.
ಹಾ ಯಾಕ?
ಬ್ಯಾಳೆ ಬೆಲ್ಲ ಹಾಕಿ ಅಂದ್ರೆ ಹುರುಣ ಗಡುವು ಮಾಡಿದ್ರು.
ಹಾ
ನಮ್ಮ ಮನ್ಯಾಗ ಉಪ್ಪು ಹಾಕಿ ಮಾಡಲ್ಲ ನಾನು ಹೆಣ್ಮಗಳು ಇವತ್ತು ಹೆಂಗ್ ಮಾಡ್ಬೇಕು? ಬ್ಯಾಳ್ಯಾಗ ಉಪ್ಪು ಹಾಕ್ಯಾಳ್ರಿ, ಬ್ಯಾಳ್ಯಾಗ ಉಪ್ಪು ಹಾಕ್ಯಾಳ, ಉಪ್ಪು ಹಾಕಿ ಮ್ಯಾಲ ಸಕ್ರಿ ಹಾಕಿ ಅಂದ್ರೆ ಏ ನಾಲ್ಕು ಕಡುಬು ಮಾಡ್ಯಾಳ, ಬಾಳ್ ಬೇಕನ್ ಹತ್ತದ ಹೇಳ. ಹೇಳ್ರಿ ಹೇಳ್ರಿ.
ಅಲ್ಲ, ಉಪ್ಪು ಹಾಕಬೇಕು ಸ್ವಲ್ಪಲ್ಲ.
ಹಾ ಹೌದೌದು.
ನೀವು ಉಪ್ಪು ಹಾಕದ್ ನೋಡಿದ್ ಬೆಲ್ಲದಾಗ ಉಪ್ಪು ಯಾಕೆ ಹಾಕಿ ಅಂತ ನೀ ತಿಳ್ಕೊಂಡಿ.
ಹಾ ನಾನು ಅದೇ ಅಂದ್ರ ಅಂದ್ರ ನಾನು ಹೇಳ್ರಿ ಸ್ಯಾಣಕ್ಕಿ ಸ್ಯಾಣಕ್ಕಿ.
ಅದಕ್ಕೆ ಸ್ವಲ್ಪ ಉಪ್ಪು ಬೇಕಾಗ್ತದ. ಶಾಣಕ್ಕಿ ನೀವು ಹುಚ್ಚಿ. ಹಾ
ಹೌದು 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 ಅಗದಿ ಜುಮ್ಕಿ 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 ಕಂಪನಿ.
ಇರ್ಲಿ.
ಹೌದು ಹಾ
ಅದಕ್ಕ ಮುಂಜಾನೆ ಎದ್ದು ಹೂರ್ಣ ಅರ್ಧ ಕಡುಬು ಮಾಡ್ಲಕತ್ತಳ ತಾಯಿ.
ಹೌದು ಹೌದು ಹೌದು.
ಕಡುಬು ಮಾಡ್ಲಕತ್ತಳ. ಹೆಂಗ ಮಾಡ್ದಳ ಕಡುಬ?
ಹೆಂಗ್ ಮಾಡಿದ್ರಿಪ್ಪ ಅವು ಸ್ಯಾಣಕ್ಕಿ?
ತಬಲಾಜಿಗೈದು, ಗವಾಯಿಗೈದು, ಸ್ವಾಮಿಗೈದು.
ಹಾ ಸ್ವಾಮಿಗ ಇದು ಎಂತವ್ರಿಪ್ಪ?
ಎಂತಾವ್ ಕಡುಬ ಅವು? ತಬಲಾಜಿಗೆ ಗವಾಯಿಗೆ
ಏನ್ ಹಾಕಿ ಮಾಡಿದ್ರಿ ಅವ್ವ?
ಬೆಲ್ಲ ಹಾಕಿ ಕಡುಬು ಮಾಡಿ ಕರೆದ ಅಗ್ದಿ ಚಂದಗೆ ಮುರಿದು ಕಡುಬು ಮಾಡಿ ಕರೆದಿಟ್ಟು ಸ್ವಾಮಿಗೆ ಐದು ಕಡುಬಿಗೆ ಅದರೊಳಗೆ ಒಂದೊಂದು ಗಿಂಡಿ ತುಪ್ಪ ಹಾಕಿ ಅವು ಕಡುಬು ಕರೆದಿಟ್ಲು.
ಹೌದು ಹೌದು ಹಾ ಹೌದು. ಮಾಸ್ತರ, ನಾವೊಂದು ಮಾತು ಕೇಳ್ತೀನಿ ನಿಮಗೆ. ಒಂದೊಂದು ಗಿಂಡಿ ತುಪ್ಪ ಕಡುಬು ಹಿಡಿತದ ಅಂದ್ರ ನಮ್ಮ ಮನ್ಯಾಗ ಅಡ್ಡಾಡಿ ಚರಿಗೆ ನಾಲ್ಕು ನಾಲ್ಕು ಚರಿಗೆ ಎಮ್ಮೆ ಹೆಣ್ತದ, ಒಂದ್ ಚಮಚಿ ಹಾಕೋರ್ದಾಗ ನಾನು ಹೇಳ್ತೀನಿ. ನಾ ಏನು ಹೇಳಲ್ಲ. ಹಾ ಹೇಳ್ರಿ, ಅವು ಶಾಣಕ್ಕಿ. ಹ್ಞೂ ಹೇಳ್ರಿ ಹೇಳ್ರಿ ಹೇಳ್ರಿ.
ಅಲ್ಲ, ಅದಕ್ಕ ಸ್ವಲ್ಪ ಚಾದವ್ರ ಗದ್ದಲ ಮಾಡಬೇಡ್ರಿ.
ಹಾ ಹಾ ಯಪ್ಪ ಚಾ.
ಹಾ, ಅದಕ್ಕೆ ಒಂದೊಂದು ಗಿಂಡಿ ತುಪ್ಪ ಹಾಕಿ ತಾಯಿ ಕಡುಬು ಮಾಡಿದಳು ಸ್ವಾಮಿಗೆ ಐದು ಮಾಡಿದಳಿಲ್ಲ.
ಹೌದು ಹೌದು. ಹಾ ಮಾಡಿದಳ್ರಿ, ಮಾಡಿದ್ರು ಮಾಡಿದ್ರು
ತಬಲಾಜಿಗೆ ಐದು, ಗವಾಯಿಗೆ ಐದು, ಸ್ವಾಮಿಗೆ ಐದು, ಹನ್ನೊಂದು ಹದಿನೈದು ಕಡುಬು ಮಾಡಿದಳು.
ಸ್ವಾಮಿಗ ಇದು ಮಾಡಿದಳು.
ಸ್ವಾಮಿ ಮತ್ತು ಗವಾಯಿ ತಬಲಾಜಿ ಬಂದ್ರು. ಮಣಿ ಹಾಕಿ ಎಲ್ಲರಿಗೂ ಊಟಕ್ಕೆ ಕೊಟ್ಲು.
ಹೌದು.
ಊಟಕ್ಕೆ ಕೂತ್ರು.
ಹಾ
ಮೂರು ಗಂಗಾಳ ಹಚ್ಚಿ, ಮೂರು ಅಡ್ಡುಣಿಗೆ ಹಚ್ಚಿ, ಮೂರು ಗಂಗಾಳ ಹಚ್ಚಿ ಆ ಗಂಗಾಳದೊಳಗೆ ತುಪ್ಪ ಹಾಕ್ಲಾರ ಕಡುಬ
ಹೌದು. ಯಾರಿಗೆ ಹಾಕಿದಳು?
ನಮ್ಮ ತಬಲಾಜಿಗೆ ಗವಾಯಿಗೆ ಹಾಕಿದಳು.
ಏನೋ ಕಡಬನ್ಯಾಗ ತುಪ್ಪ ಹಾಕ್ಲಾರ ಕಡಬ
ಗವಾಯಿಗೆ ತಬಲಾಜಿಗೆ ಹಾಕಿದಳು.
ಹಾಕಲು.
ಒಂದೊಂದು ಗಿಂಡಿ ತುಪ್ಪ ಹಾಕಿದಳು ನೋಡು.
ಹೌದು.
ಆ ಐದು ಕಡುಬು ಸ್ವಾಮಿಗೆ ಹಾಕಿದಳು.
ಊಟ ಮಾಡ್ಲಿ ಸ್ವಾಮಿ.
ಊಟ ಮಾಡ್ಲಿ ತಿಳ್ಕೊಂಡ.
ಹೌದು.
ಆ ಗವಾಯಿಗೆ ತಬಲಾಜಿಗೆ
ಏನಾಯ್ತ್ರಿಪ್ಪ?
ಅವ್ರಿಗೆ ತುಪ್ಪ ಹಾಕ್ಬೇಕಂತ ತಿಳ್ಕೊಂಡು ಐದು ಕಡುಬು ಕಾಲೇ ಕಡುಬು ಹಾಕಿ ಗಂಗಾಳ ತುಂಬ ತುಪ್ಪ ಹಾಕಿದಳು ಇಬ್ಬರಿಗೆ.
ಹೌದು.
ಸ್ವಾಮಿಗೆ ಹಾಕಲಿಲ್ಲ.
ಹಾ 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 ಅವು ಶಾಣಕ್ಕಿ.
ಯಪ್ಪ ತಗೋರಿ ಅಂದಳತ್ತ, ಊಟ ಮಾಡ್ರಿ.
ಹೌದು.
ಸ್ವಾಮಿ ಕುತ್ತ ಸುಮ್ಮ.
ಹಾ
ಅವರಿಗೆ ತುಪ್ಪ ಹಾಕ್ಯಾಳ, ನನಗಂತೂ ಗಂಗಾಳದಾಗ ತುಪ್ಪಿಲ್ಲ, ಹ್ಯಾಂಗ ಮಾಡ್ಬೇಕು?
ಹೌದು. ಗಂಗಳದಾಗ ತುಪ್ಪಿಲ್ಲ.
ನೆನಪಿಗಿನ ಪಾರದನ ಮುದುಕಿ ಅಂತ ತಿಳ್ಕೊಂಡು ಗಪ್ಪ ಕೂತತ್ತ.
ಹೌದು.
ಇನ್ನೊಂದ್ಸಲ ಕೇಳಿದ್ರಾಯ್ತು ಅಂತ ತಿಳ್ಕೊಂಡ, ಯವ್ವ ತಗೊಳ್ಳಿ ನೀವು,
ಹಾ ಹಾ ಯವ್ವ ತಗೋಯಪ್ಪ, ತಗೋ ತಗೋ.
ಯಾವ ತಗೋಮು ಅದಕ್ಕಂತ ಮುದುಕಿ ತಗೋಯಪ್ಪ.
ಹೌದು.
ಅಂದಾಗ ತುಟ್ರಿಸಿ ಸ್ವಾಮಿ ಕೇಳ್ದಾತ, ಏನೋ ಮುದುಕಿ ನೆನಪಿಗೆ ಹಾರಿರ್ಬೇಕಂತ ತಿಳ್ಕೊಂಡ, ಯವ ಅವರಿಬ್ಬರಿಗೆ ಗಂಗಾ ತುಂಬ ತುಪ್ಪ ಹಾಕಿದಿ, ನನಗ ತುಪ್ಪ ನೆನಪಿಗೆ ಹಾರಿದೇನವ ಅಂತ ಕೇಳ್ದ ಆತ ಸ್ವಾಮಿ.
ಏನತ್ತ? ಯವ್ವ. ಹೌದು. ತುಪ್ಪ ಹಾಕಿದೆ, ಹೌದು. ಹಾ, ಅವಾಗ ಅವ್ವ ಏನಂದ್ರಿಪ್ಪ?
ಅವು ಚಾಕ್ ಗಂಟು ಬಿದ್ದಾರೆ.
ಚಾಕ್ ಗಂಟೆ ಬಿದ್ದಾರ ಚಾಕ್. ಇರ್ಲಿ ಇರ್ಲಿ ಇರ್ಲಿ.
ನನಗ ತುಪ್ಪ ಗಿಪ್ಪ ನೆನಪು ಹಾರಿದೇನವ ತಂದತ್ತ.
ಹೌದು.
ಅವಾಗ ಸಿಟ್ಟು ಬತ್ತ ತಾಯಿಗೆ.
ಹಾ.
ಕುರ್ನಳ್ಳಿ ಗ್ರಾಮ ಇದ್ದಿರ್ತಕ್ಕಂಥ ನಮ್ಮ ತಾಯಿದರಿಗೆ ಸಿಟ್ಟು ಬತ್ತು.
ಅವಾಗ ಏನಂದ್ರಿಪ್ಪ?
ಏ ಸ್ವಾಮಿ ಅಂದ್ರತ್ತ.
ಏ ಸ್ವಾಮಿ, ಏ ಹುಚ್ಚ ನಾವ ರಗಡಿ ಶಾಣಿನೇ ಅದಾನ, ನೀ ಹುಚ್ಚದಿ.
ಸ್ವಾಮಿ, ಶ್ರೀಶೈಲದಾಗ ನಾಯಿ ಅನ್ನ ತಿನ್ನೋದು ಕಂಡಾದ, ಕಾಶಿ ರಾಮೇಶ್ವರದೊಳಗ ಬೆಕ್ಕ ಬತ್ತಿ ಜಗ್ಗುದು ಕಂಡಾದ, ಈ ನಿನ್ನ ಗಂಗಾಳದಾಗ ಐದು ಕಡುಬನ್ಯಾಗ ಒಂದೊಂದು ಗಿಂಡಿ ತುಪ್ಪ ಹಾಕಿ ಕಡುಬು ಮಾಡಿ ನಿನ್ನ ಗಂಗಾಳದಾಗ ನೀಡೀನಿ.
ಕಂಡಾದ. ಕಂಡಾದ. ಹೌದು.
ಆ ಕಡುಬುನ್ಯಾಗ ತುಪ್ಪ ಯಾಕೆ ಕಂಡಿಲ್ಲ ಹುಚ್ಚು ಸ್ವಾಮಿ, ಎದ್ದ ನಡಿ ಅಂದ ಸ್ವಾಮಿ.
ಹೌದು ಹೌದು ಹೌದು, ಅಟ್ಟು ಶಾಣೆ ಅದಾರ.
ಅತ್ತ ಶಾಣ್ಯರು ನಮ್ಮ ಕುರ್ನಳ್ಳಿ ಗ್ರಾಮದಲ್ಲಿ ತಾಯಿದರು.
ಹಾ, ನಮ್ಮ ಜ
ಒಂದು ನೂರದ ಒಂದು ರೂಪಾಯಿ ನೋಟಿನ ಸರವನ್ನ ಮಾಡಿ ನಮ್ಮ ಕೊರಳಾಗ ಹಾಕಿ ನಮ್ಮ ಟೇಜ್ ಮ್ಯಾಗ ನಿಂದ್ರಿಸಿ ತಾಯಂದಿರು ತೆಳಗ ಕೂತಾರ.
ಹೌದ್. ಹಾಕಿ ಹೌದು.
ಅವ್ರಿಗೆ ಕೂಡ ಕ್ವಾನಗನೂರು ಕರೆಸಿದ್ದ ಹುಲಜಂತಿ ಮಾಳಪ್ಪ, ಹೂನೂರು ಬೀರಲಿಂಗೇಶ್ವರ, ಹೇಮರೆಡ್ಡಿ ಮಲ್ಲಮ್ಮ, ಚಿಂಚಲಿ ಮಾಯಮ್ಮ, ಗುಡ್ಡಾಪುರ ದಾನಮ್ಮ, ಗತ್ತರಿಗೆ ಭಾಗ್ಯವಂತಿ ಪ್ರಧಾನ ಕಾಲದಲ್ಲಿ ಕೊಟ್ಟ ಕಾಪಾಡಲೆಂದು ನನ್ನ ಮೇಲೆ ತಿರುಪತಿ ಬೇಡಿಕೆ.
ಹಾ ಹಾ. ಹೌದು. ಹೌದು. ಹೌದೌದು.